Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ತುಂಬಾ ಹುಷಾರಿರಲಿಲ್ಲ, ಅದಕ್ಕೆ ನಾನು ಒಂದು ವಾರದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಸ್ವಲ್ಪ ಫ್ಯಾಮಿಲಿದು ಪ್ರಾಬ್ಲಮ್ ಇತ್ತು, ಅದಕ್ಕೋಸ್ಕರ ಊರಿಗೆಲ್ಲ ಹೋಗ್ಬಿಟ್ಟು ಬಂದ್ವಿ. ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ವೀಡಿಯೋ ಇದ್ರೂ ಅಪ್ಲೋಡ್ ಮಾಡೋ ಅಂಥ ಶಕ್ತಿನೂ ಇರಲಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಹುಷಾರಿರಲಿಲ್ಲ ನನಗೆ. ಇವತ್ತು ನಾನು 22 ಸೆಪ್ಟೆಂಬರ್ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ದಸರಾ ಉದ್ಘಾಟನೆ ಇದೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ, ನಮ್ಮ ಚಾಮುಂಡಿ ಬೆಟ್ಟದಲ್ಲಿ. ಅಲ್ಲಿಗೆ ಪೊಲೀಸ್ ಫ್ಯಾಮಿಲೀಸ್ನು ಕೂಡ welcome ಮಾಡಿದ್ದಾರೆ. ಬಂದು ಹೇಳಿಬಿಟ್ಟು ಹೋಗಿದ್ರು, ಬಸ್ ಬರುತ್ತೆ ರೆಡಿಯಾಗಿರಿ ಅಂತ. ಇವಾಗ 7:45 ಆಗಿದೆ, ನಾವು ರೆಡಿಯಾಗಿದ್ದೀವಿ. ನಮ್ಮ ಫ್ರೆಂಡ್ಸ್ ಕೂಡ ಬರ್ತಾರೆ, ಎಲ್ಲರೂ ಹೋಗೋಣ, ಎಂಜಾಯ್ ಮಾಡಿಕೊಂಡು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿಕೊಂಡು ಬರೋಣ ಬನ್ನಿ. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. 7:30ಗೆ ಅಂತ ಹೇಳಿದರು, 7:45 ಆಗಿದೆ. ನಾವು ಅಂದ್ಕೊಂಡಿದ್ವಿ ಒಂದು 8 o'clock ಅಷ್ಟರಲ್ಲಿ ಬರ್ಬೋದೇನೋ ಗಾಡಿ ಅಂತ, ಅಷ್ಟರಲ್ಲೇ ಬರುತ್ತೆ, ಇನ್ನೂ ಬಂದಿಲ್ಲ ಅಂತೆ. ನಮ್ಮ ಮನೆಯವ್ರು ಫೋನ್ ಮಾಡಿದರು, ಗೊತ್ತಿರೋರಿಗೇನೆ. ಹೊರಡ್ತೀವಿ. ಮತ್ತು ಏನಂದರೆ ಬಬ್ಲುನ ಊರಲ್ಲಿ ಬಿಟ್ಟು ಬಂದಿದ್ದೀನಿ ಅಮ್ಮನ ಜೊತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ಪರವಾಗಿಲ್ಲ. ಹುಷಾರಿರ್ಲಿಲ್ಲ ಅಲ್ವಾ, ಸ್ವಲ್ಪ ಬಿಟ್ಬಿಟ್ಟು ಬಂದ್ಬಿಡೋಣ, ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಅಮ್ಮ ಬಿಟ್ಬಿಟ್ಟು ಬಾ, ನಾನು ನೋಡ್ಕೊತೀನಿ ಅಂತ ಹೇಳಿದ್ರು. ಅದಕ್ಕೆ ಬಬ್ಲುನ ಅಲ್ಲಿ ಬಿಟ್ಟು ಬಂದಿದ್ದೀನಿ. ಇನ್ನು ಇವರಿಬ್ರಿಗೂ ಟ್ಯೂಷನ್ಸ್ ಇದೆ, ನವೋದಯ ಟ್ಯೂಷನ್ ಇದೆ, ಇವಳಿಗಿನ್ನ ಸ್ಕೂಲ್ ಇದೆ, ಅದಕ್ಕೋಸ್ಕರ ಇವರಿಬ್ಬರು ನನ್ನ ಜೊತೆಲೇ ಇರ್ತಾರೆ. ನನ್ನ ತಂಗಿಯವರು ಬರ್ತಾರೆ. ಮತ್ತು ಏನು ಮೇಕಪ್ ಮಾಡಿಕೊಂಡ್ರು ತುಂಬ ಸ್ವೆಟ್ ಆಗ್ತೀನಿ ನಾನಂತೂ. ಎಲ್ಲಿಗಾರು ಹೋಗ್ಬೇಕಾದ್ರೆ ನೋಡ್ತಾ ಇರ್ಬೋದು ನೀವು ಎಷ್ಟು ಸ್ವೆಟ್ ಆಗಿದ್ದೀನಿ ಅಂತ. ಏನು ಮಾಡ್ಕೊಳಕ್ಕಾಗಲ್ಲ, ಏನು ಮೇಕಪ್ ಏನು ಮಾಡ್ಕೊಳ್ಳಲ್ಲ. ಲಿಪ್ಸ್ಟಿಕ್ ಇರಬೇಕು, ಮತ್ತು ಒಂದು ಕ್ರೀಮು ಒಂದು ಪೌಡ್ರ್ ಬಿಟ್ಟರೆ ಇನ್ನೇನು ಹಚ್ಕೊಳ್ಳಲ್ಲ ನಾನು. ಯಾವಾಗಾರು ಫಂಕ್ಷನ್ಸ್ ಎಲ್ಲ ಇದ್ದಾಗ ಕಾಜಲ್ ಹಚ್ಕೊತೀನಿ ಅಷ್ಟೇ, ಇಲ್ಲಾಂದರೆ ಅದು ಇಲ್ಲ. ಒಂದು ಕ್ರೀಮು ಪೌಡ್ರು ಒಂದು ಬಟ್ಟೆ ಇಟ್ಕೊಂಡ್ರೆ ಮುಗ್ದೋಯ್ತು. ಯಾಕಂದರೆ ಈ ಥರ ಯಾವಾಗಲೂ ಸ್ವೆಟ್ ಆಗೋದು, ನಾನು ರೆಡಿಯಾಗಿದ್ದೀನಿ ಅಂತ ಅನ್ಸೋದೇ ಇಲ್ಲ. ರೆಡಿ ಆಗಿಬಿಟ್ಟು ಫಂಕ್ಷನಿಗೆ ಹೋಗೋ ಅಷ್ಟ್ರಲ್ಲಿ ಸ್ವೆಟ್ಟಾಗಿ ಫುಲ್ ಎಲ್ಲ ಹೋಗ್ಬಿಟ್ಟಿರುತ್ತೆ, ಆ ಥರ ಆಗಿರುತ್ತೆ. ನೋಡೋಣ ಇವತ್ತು ಬೆಟ್ಟದಲ್ಲಿ ಹೆಂಗಿರುತ್ತೆ. ಫಸ್ಟ್ ಡೇ, ನವರಾತ್ರಿದು ಫಸ್ಟ್ ಡೇ ಆಗಿರೋದ್ರಿಂದ ತಾಯಿ ದರ್ಶನ ಆಗುತ್ತೆ ತುಂಬ ಚೆನ್ನಾಗಿ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ ಚಾಮುಂಡೇಶ್ವರಿ. ಈ ವರ್ಷ ದಸರಾಗೆ ಎಲ್ಲರೂ ಬನ್ನಿ, ತುಂಬಾ ಚೆನ್ನಾಗಿದೆ. ದಸರಾಗಿಂತ ಮುಂಚೆನೇ ತುಂಬಾ ರಶ್ ಆಗ್ತಾ ಇದೆ ಅಲ್ವಾ ಮೈಸೂರು. ಹಾಗಾಗಿ ಈ ಸರಿ ಅಂತೂ ತಾಲೀಮ್ ನೋಡೋಕ್ಕೇ ಎಲಿಫೆಂಟ್ಸ್ ಎಲ್ಲ ವಾಕಿಂಗ್ ಎಲ್ಲ ಇರುತ್ತಲ್ಲ, ಅದನ್ನ ನೋಡೋಕ್ಕೇ ತುಂಬ ಜನ ಬರ್ತಿದ್ದಾರೆ. ಇನ್ನು ದಸರಾಗೆ ಇನ್ನೆಷ್ಟು ಜನ ಬರ್ತಾರೋ ಅಂತ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ ನಾನಂತೂ. ಯಾಕಂದರೆ ತುಂಬಾ ರಶ್ ಆಗ್ತಿದೆ ನಾವು ನೋಡಿದ ಪ್ರಕಾರ. ಆಲ್ರೆಡಿ ಟ್ರಾಫಿಕ್ ಕೂಡ ಸ್ಟಾರ್ಟ್ ಆಗಿಬಿಟ್ಟಿದೆ. ಅಷ್ಟೊಂದು ಟ್ರಾಫಿಕ್ ಇರಲ್ಲ ಮೈಸೂರಲ್ಲಿ, ಬೆಂಗಳೂರು ಥರ ಏನು ಟ್ರಾಫಿಕ್ ಇರಲ್ಲ. ಇವಾಗ ಟ್ರಾಫಿಕ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ವಾ.
ಹಂಗನ್ಸುತ್ತೆ, ಓ ದಸರಾ ಎಲ್ಲ ಸ್ಟಾರ್ಟ್ ಆಗ್ಬಿಡ್ತಲ್ವಾ ಅಂತ ಅನ್ನಿಸ್ತಿದೆ. ಇವತ್ತು ಮತ್ತೆ ಆಹಾರ ಮೇಳ, ಫ್ಲವರ್ ಶೋ ಎಲ್ಲ ಇವತ್ತೇ ಓಪನಿಂಗ್ ಇರೋದು. ನೋಡೋಣ, ನಾವು ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ನಾವು ಒಂದು 2-3 ಸರಿ ಅಂತೂ ಅಟೆಂಡ್ ಮಾಡ್ತೀವಿ ನಮ್ಮಮ್ಮ ಅವ್ರ ಜೊತೆ, ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ. ನೋಡೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ನೀವು ಕೂಡ ಮೈಸೂರಲ್ಲೇ ಇದ್ದರೆ ದಸರಾ ಟೈಮಲ್ಲಿ ಎಲ್ಲ ನೋಡಬೇಕು ಅಂತ ಇದ್ದರೆ ಇವತ್ತು 1:30ಯಿಂದ ಫ್ಲವರ್ ಶೋ ಸ್ಟಾರ್ಟ್ ಆಗುತ್ತೆ. ಸಂಜೆ 4 ಗಂಟೆಗೆ ಆಹಾರ ಮೇಳ ಸ್ಟಾರ್ಟ್ ಆಗುತ್ತೆ. ಆಹಾರ ಮೇಳ ಈ ಸರಿ ಅಂತೂ ಅಕ್ಟೋಬರ್ 2 ಆದಮೇಲೂ ಇದೆ, ಅಕ್ಟೋಬರ್ 5ವರೆಗೆ ಅನಿಸುತ್ತೆ. ಯಾವಾಗಲೂ ದಸರಾ ಟೈಮಿಗೆ ಕ್ಲೋಸ್ ಆಗ್ತಿತ್ತು ಅದು. ಈ ಸರಿ ಇನ್ನು ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ತುಂಬಾ ಸ್ಟಾಲ್ಸ್ ಇದೆ, 100ಕ್ಕಿಂತ ಹೆಚ್ಚು ಸ್ಟಾಲ್ಸ್ಗಳಿದೆ. ನೀವು ಕೂಡ ನೋಡಿ, ಹೋಗಿ ಟೇಸ್ಟ್ ಮಾಡಿ. ಎಲ್ಲ ಥರ ಆಲ್ ಕರ್ನಾಟಕ ಟೈಪ್ ಎಲ್ಲ ಇದೆಯಂತೆ ಈ ಸರಿ. ನೋಡೋಣ, ನಾವು ಕೂಡ ಹೋಗ್ತೀನಿ, ಏನೆಲ್ಲ ಸಿಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ನನ್ನ ಫ್ರೆಂಡ್ಸ್ ಕೂಡ ಕೆಳಗಡೆ ಬಂದಿದ್ದೀವಿ ಬನ್ನಿ ಅಂತ ಫೋನ್ ಮಾಡಿದ್ರು. ಅದಕ್ಕೋಸ್ಕರ ನಾನು ಇವಾಗ ಕೆಳಗಡೆ ಹೋಗ್ತಾ ಇದ್ದೀನಿ. ಹೋಗ್ಬೇಕಾದ್ರೆ 8:30 ಆಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಹಾಗಂದ್ರು, CMದೇ ಟೈಮಿಂಗ್ಸ್ ಚೇಂಜ್ ಆಗ್ಬಿಟ್ಟಿದೆ, ಬೇಗ ಹೋಗ್ಬೋದು, ನೀವಿನ್ನ ಇಲ್ಲೇ ಇದ್ದೀರಾ ಅಂತ. ಹಾಗೇನೆ ಆಯ್ತು. ಏನಾಯ್ತು ಅಂತ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂತೀನಿ ನೋಡಿ.
ಬಂತಪ್ಪ ಇದು ಜ್ಯೋತಿ ನಗರದಿಂದನೂ ಬಂದಿರೋದು, ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರಲ್ಲ.
ನಾವು ಕೆಳಗಡೆ ಇಳ್ದಿದ್ ಬಂದಿದ್ದಂಗೆನೆ ಬಸ್ ಕೂಡ ಬಂದಿತ್ತು.
ಹ್ಞೂ, ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಬರ್ತಾರೆ.
ಅದು ಮತ್ತೆ ಇನ್ನ ಒಂದ್ ಕಡೆ ಕ್ವಾರ್ಟರ್ಸ್ ಇರುತ್ತಲ್ವಾ, ಅವ್ರನ್ನ ಕೂಡ ಕರ್ಕೊಂಡ್ ಬಂದಿದ್ರು.
ಈ ಕಡೆ ತಿರುಗಿ. ನಿಜ.
ನಮ್ ಕ್ವಾರ್ಟರ್ಸ್ ಇಂದ ಒಂದು 10ರಿಂದ 11, 12 ಜನ ಮಕ್ಕಳೆಲ್ಲ ಸೇರಿ ಒಂದು 15 ಮೆಂಬರ್ಸ್ ಅನ್ನೇ ಹೋಗಿದ್ವಿ. ಮತ್ತೆ ಅಲ್ಲಿ ಬೇರೆ ಕ್ವಾರ್ಟರ್ಸ್ ಇಂದ, ಹುಟ್ಕಳ್ಳಿ ಕ್ವಾರ್ಟರ್ಸ್ ಇಂದ ಕೂಡ ಬಂದಿದ್ರು. ಫುಲ್ ಬಸ್ ಫುಲ್ ಫಿಲ್ ಆಗಿತ್ತು. ಮತ್ತೆ ನನ್ಗೆ ಹೊಸ ಸಬ್ಸ್ಕ್ರೈಬರ್ಸ್ ಕೂಡ ಆದ್ರು, ಹೊಸ ಫ್ರೆಂಡ್ಸ್ ಕೂಡ ಆದ್ರು. ಎಲ್ರು ನಾನು ಯೂಟ್ಯೂಬ್ ಮಾಡ್ತೀನಿ ಅಂದ್ರೆ ಎಷ್ಟು ಸಪೋರ್ಟ್ ಮಾಡಿದ್ರು ಅಂದ್ರೆ ತುಂಬಾನೇ ಸಪೋರ್ಟ್ ಮಾಡಿದ್ರು ಅಂತ ಹೇಳ್ಬೋದು. ನನಗಂತೂ ತುಂಬಾನೇ ಖುಷಿ ಆಯ್ತು. ನ್ಯೂ ಫ್ರೆಂಡ್ಸ್ ಸಿಕ್ಬಿಟ್ರು ಅಂತಾನೆ ಹೇಳ್ಬೋದು. ನ್ಯೂ ಫ್ರೆಂಡ್ಸ್ ಸಿಗಕ್ಕೆ 5 ನಿಮಿಷ ಸಾಕು. ಯಾಕಂದ್ರೆ ನಾವು ಯಾರು ಹೇಗೆ ಅನ್ನೋದನ್ನ ನಾವು ತಿಳ್ಕೊಂಡ್ಬಿಡ್ಬೋದು, ಮುಖ ನೋಡಿನೇ ತಿಳ್ಕೊಂಡ್ಬಿಡ್ಬೋದು. ಎಷ್ಟು ಜನ ತುಂಬಾನೇ ಮಕ್ಕಳೆಲ್ಲ ಹಾಡು ಹೇಳ್ಕೊಂಡು ತುಂಬಾನೇ ಟೈಮ್ ಪಾಸ್ ಮಾಡಿದ್ರು, ಮತ್ತೆ ಎಂಜಾಯ್ ಮಾಡಿದ್ರು. ಅವ್ರ ದಿನನ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಾವು ಕೂಡ ಅಷ್ಟೇ, ನಮಗೆ ಒಂದ್ ಸ್ವಲ್ಪ ಫ್ರೆಂಡ್ಶಿಪ್ ಆಗಕ್ಕೆ ಒಂದ್ ಸ್ವಲ್ಪ ಟೈಮ್ ಸಿಕ್ತು. ಯಾಕಂದ್ರೆ ನಾವು ಹೋಗಿದ್ ಟೈಮಿಗೆನೆ CM ಅವ್ರು ಕೂಡ ಎಂಟ್ರಿ ಇತ್ತು. ನಾವ್ ಇಲ್ಲೇನೆ ಲೇಟ್ ಮಾಡ್ಬಿಟ್ಟಿದ್ವಿ ಅಲ್ವಾ, ಅದಕ್ಕೋಸ್ಕರ ನಮಗೆ ಮೇಲ್ ಹೋಗಕ್ಕೆ ಸ್ವಲ್ಪ ಕಷ್ಟ ಆಯ್ತು. ಅದಾದ್ಮೇಲೆ ಹೋಗೋಣ. ನಾವು ಹೋದ್ವಿ ಅಲ್ವಾ, ಬೆಟ್ಟದ ಎಂಟ್ರೆನ್ಸಿಗೆ ಹೋದ್ವಿ. ಅಷ್ಟೊತ್ತಿಗೆ ಕಾನ್ವೆ ಕೂಡ ಮೇಲ್ ಹೋಗ್ತಾ ಇತ್ತು, ಉದ್ಘಾಟನೆ ಮಾಡೋ ಎಲ್ಲಾ ಚೀಫ್ ಗೆಸ್ಟ್ ಎಲ್ಲ ಹೋಗ್ತಾ ಇತ್ತು. ಅದಕ್ಕೂ CM ಅವರಾಗಿರ್ಬೋದು, ಭಾನು ಮುಸ್ತಕ್ ಅವರಾಗಿರ್ಬೋದು, ಎಲ್ರದು ಕೂಡ ಹೋಗ್ತಾ ಇದ್ದಿದ್ರಿಂದ ನಾವು ಮೇಲೆ ಹೋಗಕ್ಕಾಗಿಲ್ಲ. ಅಷ್ಟೇ, ಅಲ್ಲೇ ಸ್ವಲ್ಪ ಹೊತ್ತು ವೇಟ್ ಮಾಡ್ತಾ ಇದ್ವಿ. ಅದಾದ್ಮೇಲೆ ಬ್ರೇಕ್ಫಾಸ್ಟ್ ಮಕ್ಳು ಮಾಡಿರ್ಲಿಲ್ಲ, ಯಾರು ಮಾಡಿರ್ಲಿಲ್ಲ, ಲೇಡೀಸ್ ಅರ್ಧಕ್ಕರ್ಧ ಜನ ಮಾಡಿರ್ಲಿಲ್ಲ. ಅಷ್ಟೊತ್ತಿಗೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ರೆಡಿ ಆಗೋಣ. ಅಷ್ಟೊತ್ತಿಗೆ ಪ್ರೋಗ್ರಾಮ್ ಕೂಡ ಮುಗ್ದೋಗುತ್ತೆ ಅಲ್ಲಿ. ಬೇಗನೆ ದಸರಾ ಉದ್ಘಾಟನೆ ಕೂಡ ಆಗ್ಬಿಡುತ್ತೆ. ಅದಾದ್ಮೇಲೆ ಮೇಲೆ ಕರ್ಕೊಂಡು ಹೋಗ್ತೀವಿ, ದರ್ಶನ ಮಾಡ್ಕೊಂಡ್ ಬರೋಣ, ದೇವ್ರ ದರ್ಶನ ಅನ್ಕೊಂಡ್ವಿ.
ಅಲ್ಲಿಂದ ನಾವು ಸ್ವಲ್ಪ ವೆಯ್ಟ್ ಮಾಡಿದ್ವಿ, ಯಾಕಂದ್ರೆ ಕಾನ್ವೆ ಎಲ್ಲ ಮೂವ್ ಆಗ್ಬೇಕಲ್ವಾ ಗಾಡಿ ತೆಗಿಬೇಕಂದ್ರೆ ಅಂದ್ಬಿಟ್ಟು ನಾವು ಸ್ವಲ್ಪ ಟೈಮು ವೆಯ್ಟ್ ಮಾಡಿ ನೋಡ್ತಾ ಇದ್ವಿ ಯಾವ ತರ ಹೋಗುತ್ತೆ ಅಂತ. ಒಂದ್ 10 to 20ನೇ ಇರ್ಬೋದೇನೋ, 20 to 25 ಗಾಡಿಗಳೇ ಒಟ್ಟಿಗೆನೆ ಮೂವ್ ಆದವು ಎಲ್ಲ. ಅದಾದ್ಮೇಲೆ ನಾವು ಒಂದು ಹೋಟೆಲಿಗೆ ಕರ್ಕೊಂಡು ಹೋದ್ರು. ಇದಕ್ಕೆ ಎಲ್ಲ ನಮ್ಮ ಕ್ವಾರ್ಟರ್ಸ್ ಇನ್ಚಾರ್ಜ್ ಅವರಿಗೇನೆ ವಹಿಸ್ಬಿಟ್ಟಿದ್ರು, ಅವರೇ ಕರ್ಕೊಂಡೋಗಿ ಕರ್ಕೊಂಬರ್ಬೇಕಿತ್ತು ನಮ್ಮನ್ನ. ಅದಕ್ಕೋಸ್ಕರ ನಾವು ಅಲ್ಲೇನೆ ಊಟ ಎಲ್ಲ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡ್ವಿ, ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಹೋಟೆಲಿಗೆ ಹೋಗ್ಬಿಟ್ಟು ಚೆನ್ನಾಗಿತ್ತು. ಒಂದು ಹೋಟೆಲ್ ಕಡೆ ನಿಲ್ಸಿದ್ರು. ಹೋಟೆಲ್ ಓಕೆ ಓಕೆ ಆಗಿತ್ತು, ಆದ್ರೆ ಫುಡ್ ಎಲ್ಲ ಚೆನ್ನಾಗಿತ್ತು. ಬಿಸಿಬೇಳೆಬಾತು, ಪೊಂಗಲ್ಲು, ಇಡ್ಲಿ, ದೋಸೆ, ಗೀ ರೈಸು ಎಲ್ಲ ಇತ್ತು. ಎಲ್ಲ ತರನು ಯಾರ್ಯಾರಿಗೆ ಯಾವ್ಯಾವ್ದು ಬೇಕೋ ಅದನ್ನೆಲ್ಲ ತಗೊಂಡು ತಿಂದ್ಬಿಟ್ಟು ನಾವು ಮತ್ತೆ ಒಂದ್ ಸ್ವಲ್ಪ ಟೈಮು ವೆಯ್ಟ್ ಮಾಡಿದ್ವಿ. ಬಸ್ಸಲ್ಲೇ ಫೋಟೋಶೂಟ್ಸ್ ಎಲ್ಲ ಮಾಡ್ಕೊಂಡ್ವಿ ನಾವು, ನಮ್ಮ ಫ್ರೆಂಡ್ಸು, ಹೊಸ ಫ್ರೆಂಡ್ಸು ಎಲ್ಲ ಸೇರಿ. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ಇಷ್ಟು ದೂರನೇ ಹೋಗಿದೀವಿ ಚಾಮುಂಡಿ, ಮತ್ತೆ ವಾಪಸ್ ಏನಕ್ಕೆ ಮನೆಗೆ ಹೋಗ್ಬೇಕು, ಚಾಮುಂಡೇಶ್ವರಿ ದರ್ಶನ ಮಾಡ್ಕೊಂಡೇ ಹೋಗೋಣ. ಇವತ್ತಿನ ದಿನ ನವರಾತ್ರಿಯ ಮೊದಲನೇ ದಿನ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ತಾಯಿ ದರ್ಶನ ಮಾಡ್ಕೊಂಡ್ಬಿಡೋಣ, ಹಾಗೇನೆ ಹೋಗೋದ್ ಬೇಡ ಅಂತ ಅನ್ನಿಸ್ತು ನಮಗ್ ಕೂಡ. ಅದಕ್ಕೋಸ್ಕರ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾವು ದರ್ಶನ ಮಾಡ್ಕೆ ಅಂತ ಬೆಟ್ಟಕ್ಕೆ ಹೋಗ್ತೀವಿ. ನಮ್ಮ ಕ್ವಾರ್ಟರ್ಸ್ ಇಂದ ತುಂಬಾ ಜನ ಏನ್ ಬಂದಿರ್ಲಿಲ್ಲ, ಸ್ವಲ್ಪ ಜನ ಅಷ್ಟೇ ಬಂದಿದ್ದು. ಎಲ್ರು ಏನ್ ಬಂದಿರ್ಲಿಲ್ಲ. ಎರಡು ಕ್ವಾರ್ಟರ್ಸ್ ಇಂದ ತುಂಬಾನೇ ಬಸ್ ಬಂದಿತ್ತು. ಅದ್ರಲ್ಲಿ ಒಂದ್ 7 ಬಸ್ ಏನೋ ಬಿಟ್ಟಿದ್ರು ಅಂತ ಗೊತ್ತಾಯ್ತು ನನಗೂ ಕೂಡ. ಫ್ಯಾಮಿಲೀಸ್ ಎಲ್ಲ ತುಂಬಾ ಬಂದಿದ್ರು. ಇನ್ ನಮ್ಮ ಜ್ಯೋತಿ ನಗರ ಆಗಿರ್ಬೋದು, ಎಲ್ಲ ಕಡೆ ಕ್ವಾರ್ಟರ್ಸಸ್ ಇರುತ್ತಲ್ಲ, ಅಲ್ಲಿಂದ ಕೂಡ ಎಲ್ಲ ಫ್ಯಾಮಿಲೀಸ್ ಬಂದಿತ್ತು. ನೋಡ್ತಾ ಇರ್ಬೋದು ಇವಾಗ ಕಾನ್ವೆಗಳೆಲ್ಲ ಹೇಗ್ ಹೋಗ್ತಾ ಇದೆ, ಚೀಫ್ ಗೆಸ್ಟ್ಸ್ ಎಲ್ಲ ಹೋಗ್ತಾ ಇದ್ರು. ಅದಾದ್ಮೇಲೆ ಇನ್ನ ಒಂದು ಟೀಮ್ ಹೋಯ್ತು, CM ಅವರದ್ದು ಅಂತ ಅನ್ಕೊಂಡ್ವಿ ನಾವು. ಅಲ್ಲೇ ಕುತ್ಕೊಂಡು CM ಅವ್ರದ್ದಿರ್ಬೋದು, ಸ್ವಲ್ಪ ಗಾಡಿಗಳೆಲ್ಲ ಜಾಸ್ತಿ ಹೋಗ್ತಾ ಇದೆಯಲ್ಲ ಅಂತ ಗಾಡಿಯಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಒಂದ್ ಕಡೆ ಬಂದ್ಬಿಟ್ಟು ನಿಲ್ಸಿದ್ರು. ಅದು ಬೆಟ್ಟದ ತಪ್ಪಲ ಆಗಿತ್ತು. ಅಲ್ಲಿ ಸ್ವಲ್ಪ ಟೈಮು ನಾವು ಕೆಳಗಡೆ ಎಲ್ಲ ಇಳಿದ್ಬಿಟ್ಟು ಫೋಟೋಶೂಟ್ಸ್ ಎಲ್ಲ ಮಾಡ್ಕೊಂಡ್ವಿ, ಎಲ್ಲ ಫೋಟೋಗಳೆಲ್ಲ ತಗೊಂಡ್ವಿ, ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನಾವೊಂದು 11, 11:30ಗೆಲ್ಲ ಆಗತ್ತೆ ಅನ್ಕೊಂಡಿದ್ವಿ, ಆದ್ರೆ 12:30 ಆಗ್ಬಿಡ್ತು. ಅದಕ್ಕೇನೆ ಮಾತಾಡ್ತಿದ್ದೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಮಾಡ್ತಿದ್ದಾರೆ, ಯೂಟ್ಯೂಬ್ ಹಾಕಿ ಏನ್ ಹೆಸರು, ಸಬ್ಸ್ಕ್ರೈಬ್ ಮಾಡ್ಕೊಂತೀವಿ ನಾವು, ನೋಡ್ತೀವಿ ಅಂತ ಎಲ್ಲ ಹೇಳಿದ್ರು. ನಂಬರ್ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ತುಂಬಾನೇ ಚೆನ್ನಾಗಿತ್ತು. ಇವತ್ತಿನ ದಿನ. ನಮ್ ಪಾಪು ಇದ್ದಿದ್ರೆ ಇನ್ನೂ ಖುಷಿ ಪಡ್ತಿದ್ದ ಅಂತ ಅನ್ಸ್ಬಿಡುತ್ತೆ ನನ್ಗೆ ಒಂದೊಂದ್ಸರಿ. ಅಮ್ಮನ್ ಜೊತೆ ಇರೋದ್ರಿಂದ ಅಲ್ಲೂ ಖುಷಿ ಪಡ್ತಾನೆ, ನನ್ ಜೊತೆ ಇದ್ರೂನು ಖುಷಿ ಅವನಿಗೆ. ಹಿಂಗೆಲ್ಲ ಬಂದಾಗ ನಂಗೆ ಹಂಗ ಅನ್ಸ್ಬಿಡುತ್ತೆ ಒಂದೊಂದ್ಸರಿ, ಪಾಪನು ಇರ್ಬೇಕಿತ್ತು ಅಂತ. ಊರಿಗೆ ಹೋಗಿದ್ದಾನೆ, ಅಲ್ಲೂ ಅಮ್ಮವ್ರ ಮನೆ ಚೆನ್ನಾಗಿರ್ತಾನೆ. ಎಲ್ಲ ಫೋಟೋಸ್ ಎಲ್ಲ ತಗೊಂಡ್ವಿ, ವಿಡಿಯೋಸ್ ಎಲ್ಲ ತಗೊಂಡ್ವಿ. ನಮ್ ಕ್ವಾರ್ಟರ್ಸ್ ಆಗಿರ್ಬೋದು, ಬೇರೆ ಕ್ವಾರ್ಟರ್ಸ್ ಅವರಾಗಿರ್ಬೋದು, ಎಲ್ಲ ಕೂಡ ತಗೊಂಡ್ವಿ. ಮಕ್ಳಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ರು. ಹಾಡೆಲ್ಲ ಹೇಳೋದು, ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ಕೊಂಡು ಅವ್ರು ಕೂಡ ಎಂಜಾಯ್ ಮಾಡ್ತಾ ಇದ್ರು. ಅದಾದ್ಮೇಲೆ ಸ್ಟಾರ್ಟ್ ಆಯ್ತು, ಗಾಡಿ ಎಲ್ಲ ಮೇಲೆ ಬಿಡ್ತಾ ಇದ್ರು. ನಮ್ ಗಾಡಿನೂ ಕೂಡ ವೆಯ್ಟ್ ಮಾಡಿದ್ವಿ. ಅದಾದ್ಮೇಲೆ ಇನ್ನ ಒಂದ್ ಸ್ವಲ್ಪ ಜನ ಇಳಿದ್ಬಿಟ್ಟು ವಾಕಿಂಗ್ ಅಂತ ಹೋಗ್ಬಿಟ್ಟಿದ್ದಾರೆ. ಅವ್ರನ್ನ ಒಂದ್ ಸ್ವಲ್ಪ ವೆಯ್ಟ್ ಮಾಡ್ಕೊಂಡು ಅವ್ರದ್ದು ಒಂದ್ 15-20 ಮಿನಿಟ್ಸ್ ಲೇಟ್ ಆಗೇ ಹೋಯ್ತು. ಅವ್ರನ್ನ ವೆಯ್ಟ್ ಮಾಡ್ಕೊಂಡು ಅದಾದ್ಮೇಲೆ ನಾವು ಬೆಟ್ಟ ಹತ್ತಕ್ಕೆ ಗಾಡಿ ಸ್ಟಾರ್ಟ್ ಆಯ್ತು. ಒಂದು 10ರಿಂದ 15 ನಿಮಿಷದೊಳಗಡೆ ದರ್ಶನ ಆಯ್ತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು, ತುಂಬಾ ಚೆನ್ನಾಗಿ ದೇವಸ್ಥಾನ ಎಲ್ಲ ಡೆಕೋರೇಟ್ ಮಾಡಿದ್ರು ಹೂವಿಂದ. ನೋಡಿ ನಮ್ ಫ್ರೆಂಡ್ಸ್ ಎಲ್ಲ ಹಾಯ್ ಮಾಡ್ತಾ ಇದ್ದಾರೆ ನನ್ನ ಯೂಟ್ಯೂಬ್ ಚಾನಲ್ಗೆ. ಎಲ್ರು ಒಳ್ಳೇದಾಗ್ಲಿ ಅಂತ ಹರ್ಸಿದ್ದಾರೆ. ಯೂಟ್ಯೂಬ್ ಮಾಡ್ತಿದ್ದೀರಾ ಅಂತ ಖುಷಿ ಪಟ್ರು ಅವರು. ನನಗಂತೂ ಒಬ್ಬೊಬ್ರು ಇರ್ತಾರೆ, ಮುಂದೆ ಒಂಥರ ಮಾತಾಡ್ತಾರೆ, ಹಿಂದೆ ಒಂಥರ ಮಾತಾಡ್ತಾರೆ. ಎಷ್ಟೋ ಜನ ನೋಡ್ಬಿಟ್ಟಿದೀನಿ ನಾನು. ಮುಂದೆ ಹೇಳ್ತಾರೆ, ಓ ಹೌದಾ ಮಾಡ್ತಿದ್ದೀರಾ ಅಂತ, ಹಿಂದೆ ಅವ್ರ ಮಾತೇನೆ ಉಲ್ಟಾ ಉಲ್ಟಾ ಆಗ್ಬಿಟ್ಟಿರುತ್ತೆ. ಅವ್ರ ಇರೋದೇ ಒಂಥರ, ಮಾತಾಡೋದೇ ಒಂಥರ. ಜನಗಳು ಯಾವ ತರ ಅರ್ಥ ಮಾಡ್ಕೊಳ್ಳೋದು ಅನ್ನೋದೇ ತಲೆ ಕೆಟ್ಟೋಗ್ಬಿಟ್ಟಿದೆ ಇವಾಗಿನ ಪ್ರಪಂಚದಲ್ಲಿ. ನಿಜವಾಗ್ಲೂ ಹೇಳ್ಬೇಕು ಅಂತ ಅಂದ್ರೆ ನಾವೇನ್ ಕೆಟ್ಟ ಕೆಲ್ಸ ಮಾಡ್ತಾ ಇಲ್ಲ ಬೇರೆಯವ್ರಿಗೆಲ್ಲ ಹೆದರ್ಕೊಂಡು ಜೀವನ ಮಾಡಕ್ಕೆ. ಅಷ್ಟ್ರಲ್ಲಿ ಗಾಡಿಗಳೆಲ್ಲ ಬಂತು. ಇನ್ನ ತುಂಬಾ ಗಾಡಿಗಳು ಬಂದಿತ್ತು, ಒಂದು ಏಳೆಂಟು ಗಾಡಿಗಳೇ ಬಂದಿತ್ತು. ಇನ್ನ ಸ್ವಲ್ಪ ಜನ ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗ್ತಾ ಇದ್ರು. ಪ್ರೋಗ್ರಾಮ್ಸ್ ಎಲ್ಲ ನಾವೆಲ್ಲ ಇವಾಗ ಬಂದಿರೋದ್ರಿಂದ ನಡ್ಕೊಂಡು ಹೋಗ್ತಾ ಇದ್ವಿ. ಯಾಕಂದ್ರೆ ಹೆವಿ ವೆಹಿಕಲ್ಸ್ ಎಲ್ಲ ಒಳಗಡೆ ಬಿಡ್ತಾ ಇರ್ಲಿಲ್ಲ. ಅಲ್ಲಿಂದ ಎಲ್ಲಾರು ಕೂಡ ನಮ್ ಫ್ರೆಂಡ್ಸು ನಾವೆಲ್ಲ ನಡ್ಕೊಂಡು ಹೋದ್ವಿ. ಪಾಪ ಅನಿಸ್ತಾ ಇತ್ತು ಅಲ್ಲಿ ಪೊಲೀಸ್ ಅವರೆಲ್ಲ ನೋಡ್ತಾ ಇದ್ರೆ. ಎಲ್ಲ ಅವಾಗ ತಾನೇ ಫಂಕ್ಷನ್ ಎಲ್ಲ ಮುಗ್ದಿತ್ತಲ್ವಾ, ಫಂಕ್ಷನ್ ಇರೋವರ್ಗುನು ಪಾಪ ಎದ್ ನಿಂತ್ಕೊಂಡಿರ್ತಾರೆ ಅಷ್ಟೊತ್ವರೆಗೆ. ಒಬ್ಬೊಬ್ರು ಊಟ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಾ ಇದ್ರು. ಅವಾಗ ಒಂದ್ ಸ್ವಲ್ಪ ಜನ ಸ್ವಲ್ಪ ಕೂತ್ಕೊಂಡು ರೆಸ್ಟ್ ತಗೊಂತಾ ಇದ್ರು. ಏನೋ ಒಂಥರ ಅನ್ನಿಸ್ತಾ ಇತ್ತು ಅವ್ರನ್ನ ನೋಡ್ತಾ ಇದ್ರೆ. ಪಾಪ ಅಲ್ವಾ, ಎಷ್ಟೊಂದು ಡ್ಯೂಟಿ ಮಾಡ್ತಾರೆ.
ಈ ದಸರಾ ಟೈಮಲ್ಲಂತೂ ಅವ್ರ ವಾಯ್ಸೇ ಕೆಟ್ಟೋಗ್ಬಿಟ್ಟಿರುತ್ತೆ ಒಂದೊಂದ್ಸರಿ ಕಿರ್ಚಾಡಿ ಕಿರ್ಚಾಡಿ. ಜನಗಳಿಗೆ ಹಂಗ ಅನ್ಸಲ್ಲ, ಅಯ್ಯೋ ಅವ್ರಲ್ವಾ ಪೊಲೀಸ್ ಅವ್ರಲ್ವಾ ಹಂಗೆ ಹಿಂಗೆ ಅಂತಿರ್ತಾರೆ. ಆದ್ರೆ ಅವ್ರ ಪಡೋ ಕಷ್ಟಗಳನ್ನ ನಾವು ಕಣ್ಣಲ್ಲಿ ನೋಡ್ತೀವಲ್ವಾ, ಇಲ್ಲಿ ನಮಗ್ ಅರ್ಥ ಆಗುತ್ತೆ. ಅದಾದ್ಮೇಲೆ ಬಂದ್ವಿ. ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಒಳಗಡೆ ಫೋಟೋ ವಿಡಿಯೋಸ್ ಏನು ಅಲೋ ಇಲ್ಲ ಅನ್ನೋದ್ರಿಂದ ನಾನು ಮೇನ್ ಗರ್ಭಗುಡಿ ಹತ್ರ ನಾನು ವಿಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ. ಹಾಗೇನೆ ಫ್ಲವರ್ದು ಡೆಕೋರೇಷನ್ ಎಲ್ಲ ಮಾಡಿದಾರಲ್ವಾ, ಅದನ್ನ ಒಂದ್ ಸ್ವಲ್ಪ ಮಾಡ್ಕೊಂಡೆ. ಮತ್ತೆ ಹೊರಗಡೆ ಮೂರ್ತಿ ಇದೆ ಅಲ್ವಾ, ಉತ್ಸವ ಮೂರ್ತಿ, ಅದನ್ನು ಕೂಡ ಒಂದ್ ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡಿದೀನಿ. ನೀವು ಕೂಡ ದರ್ಶನ ಮಾಡಿ. ಏನಂತ ಅಂದ್ರೆ ಇವತ್ತು ದಸರಾ ಉದ್ಘಾಟನೆಗೆ ಹೋಗಿದೀವಿ ಅನ್ನೋಕ್ಕಿಂತ ತಾಯಿ ದರ್ಶನ ಮಾಡಕ್ ಕರ್ಸ್ಕೊಂಡ್ಲಲ್ಲ ನಮ್ಮನ್ನ ಮೊದಲನೇ ದಿನ, ನವರಾತ್ರಿ ಮೊದಲನೇ ದಿನ ಅಂತ ಖುಷಿ ಇದೆ ನನಗಂತೂ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ನಾನು ಅವತ್ತಿನ ವಿಡಿಯೋನ ಇವತ್ತೇ ಅಪ್ಲೋಡ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಎಲ್ಲ ಕಡೆ ಹೋಗ್ತಾ ಇರ್ತೀವಿ, ಫ್ಲವರ್ ಶೋ ಆಗಿರ್ಬೋದು, ಆಹಾರ ಮೇಳಗಳಾಗಿರ್ಬೋದು, ಎಲ್ಲ ಕಡೆ ಹೋಗೋದ್ರಿಂದ ವಿಡಿಯೋ ಸ್ವಲ್ಪ ಡಿಲೇ ಆಗೋದ್ ಬೇಡ. ಮತ್ತೆ ಫುಲ್ ವಿಡಿಯೋಸ್ನ ನೀವು ನೋಡಿ ನ್ಯೂ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ಮತ್ತೆ ಅಲ್ಲೇ ಪಕ್ಕದಲ್ಲಿ ಸ್ಯಾರಿಗಳೆಲ್ಲ ಮಾಡ್ತಾ ಇದ್ರು, ನಮ್ಮ ಫ್ರೆಂಡ್ಗಳು ಕೂಡ ನೋಡ್ತಾ ಇದ್ರು, ಮತ್ತೆ ತಗೊಂಡ್ರು. ಆಂಟಿ ಒಬ್ರು, ಅಂಬಿಕಾ ಆಂಟಿ ನಮ್ಮ ಮನೆ ಹತ್ರನೇ ಇದ್ದಾರೆ, ಅವ್ರು ಕೂಡ ಸ್ಯಾರಿ ಇಷ್ಟ ಆಗಿತ್ತು ಅವರಿಗೆ, ಅವ್ರು ಕೂಡ ಒಂದ್ ಸ್ಯಾರಿ ತಗೊಂಡ್ರು. ನನ್ ಮಗಳು ಲಡ್ಡು ಪ್ರಸಾದ ತಗೊಳ್ಳೋಣ ಅಂತ ಹೇಳ್ತಾ ಇದ್ಲು, ರಶ್ ಆಗಿತ್ತಲ್ವಾ, ಅದಕ್ಕೆ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಮ್ಮ ಅಂದೆ. ಓಕೆ ಮಾ ಅಂತ ಬಂದ್ಲು. ಒಂದ್ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ, ಹೊರಗಡೆ ಕೂಡ ಬಂದ್ಬಿಟ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಅದಾದ್ಮೇಲೆ ಪ್ರಸಾದಕ್ಕೆ ಹೋಗೋಣ ಅಂತ, ಪ್ರಸಾದ ತಿನ್ನೋಣ ಅಂತ ಪ್ರಸಾದಕ್ಕೆ ಬಂದ್ವಿ. ಅಲ್ಲೂ ಕೂಡ ಪೊಂಗಲ್ ಇತ್ತು, ಸಿಹಿ ಪೊಂಗಲ್ಲು ಮತ್ತೆ ಖಾರ ಪೊಂಗಲ್ಲು. ರಶ್ ಏನಿರ್ಲಿಲ್ಲ, ಯಾಕಂದ್ರೆ ಇವತ್ತು ಯಾರಿಗೂ ಅಲೋ ಇರ್ಲಿಲ್ಲ, VIPs ಅಷ್ಟೇ ಅಲೋ ಇತ್ತು ಮೇಲೆ. ಮತ್ತೆ ಇನ್ನು ಪೊಲೀಸ್ ಫ್ಯಾಮಿಲೀಸ್ಗೆ ಇನ್ವೈಟ್ ಮಾಡಿದ್ರು. ಒಂದ್ ಸ್ವಲ್ಪ ಜನ ಹೋಗಿದ್ರು, ಇನ್ನೊಂದ್ ಸ್ವಲ್ಪ ಜನ ಲೇಟ್ ಆದವರಿಗೆ ಆಮೇಲೆ ಕರ್ಕೊಂಡೋಗಿ ದರ್ಶನ ಮಾಡಿಸ್ಕೊಂಡ್ ಬಂದ್ರು. ಎಲ್ಲಾರ್ಗು ಏನ್ ಬರ್ಲೇಬೇಕು ಅಂತ ಏನ್ ಹೇಳಿರ್ಲಿಲ್ಲ, ನಿಮ್ಗೆ ಆದವರು ಬರ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಯಾರ್ಯಾರಿಗೆ ಇಷ್ಟ ಇದೆ ಅವರೆಲ್ಲ ಹೋಗಿ ದರ್ಶನ ಮಾಡ್ಕೊಂಡು ಪ್ರಸಾದ ತಿನ್ಕೊಂಡು, ಅವ್ರದೇ ಗಾಡಿ ಬಂದಿದ್ರಿಂದ ಅವ್ರ ಗಾಡಿಲೇ ಹೋಗಿ ಮನೆ ಕರ್ಕೊಂಡ್ ಬಂದ್ಬಿಟ್ರು. ತುಂಬಾನೇ ಚೆನ್ನಾಗಿತ್ತು ಇವತ್ತಿನ ದಿನ. ತುಂಬಾ ದೊಡ್ಡ ದೊಡ್ಡ ರಂಗೋಲೀಸ್ ಎಲ್ಲ ಹಾಕಿದ್ರು, ಫುಲ್ ಬೆಟ್ಟನ್ನೇ ಡೆಕೋರೇಟಿವ್ ಆಗಿ ರೆಡಿ ಮಾಡ್ಬಿಟ್ಟಿದ್ರು ಅಂತಾನೆ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ನನ್ನ ಇವತ್ತಿನ ವಿಡಿಯೋ. ನನ್ನ ವಿಡಿಯೋಸ್ನ ಫಾಲೋ ಮಾಡ್ತಾ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ಇದಾಗಿತ್ತು ಇವತ್ತಿನ video. Thank you so much. Thanks for watching. Bye bye.